Hello friends, ನಿಮ್ಮ ಕೂದಲನ್ನು ಈ ಥರ ಸಿಲ್ಕಿ ಆ್ಯಂಡ್ ಶೈನಿ ಆಗಬೇಕಾ? ಹಾಗಾದ್ರೆ ನಡ್ರಿ, ನಾವು ಮನೆಯಲ್ಲಿ ಹೇರ್ ಮಾಸ್ಕ್ನ ಯಾವ ಥರ ತಯಾರು ಮಾಡಿಕೊಂಡು ನಿಮ್ಮ ಕೂದಲನ್ನ ಸಿಲ್ಕಿ ಆ್ಯಂಡ್ ಶೈನಿ ಮಾಡ್ಕೋಬೇಕು ಅಂತ ಅನ್ನೋದನ್ನು ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋವಂಥದ್ದು 2 ಬಾಳೆಹಣ್ಣು. ಬೇಕಂದರೆ ನೀವು ನಿಮ್ಮ ಕೂದಲ ಶಾರ್ಟ್ ಇತ್ತಂದರೆ ಒಂದು ಬಾಳೆಹಣ್ಣಾದ್ರೂ ನೀವು ತೊಗೋಬೋದು. ನಾನು ನನ್ನ ಕೂದಲದ ಪ್ರಕಾರ 2 ಬಾಳೆಹಣ್ಣು ತೊಗೊಂಡಿದ್ದೀನಿ. 2 ಬಾಳೆಹಣ್ಣನ್ನು ಕಟ್ ಮಾಡ್ಕೊಂಡು ಆದಮೇಲೆ ಇದರಲ್ಲಿ ನಾನು ಎರಡನೇ ಇಂಗ್ರೀಡಿಯೆಂಟು ಮೊಸರು ಹಾಕೋಬೇಕು. ಮೊಸರು ಆಗಲೇ ನಾನು 2 ಸ್ಪೂನ್ ಹಾಕಿಬಿಟ್ಟಿದ್ದೆ, ಅದು ವೀಡಿಯೋ ಕ್ಲಿಪ್ ಮಿಸ್ ಆಗೈತಿ. ಮೂರನೇ ಒಂದು ಸ್ಪೂನು ಕೂಡ ಹಾಕಿದೆ ಈಗ ಮೊಸರನ್ನ. ಇನ್ನು ವಿಟಮಿನ್ ಇ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. 2 ಇದರಲ್ಲಿ ವಿಟಮಿನ್ ಇ ಟ್ಯಾಬ್ಲೆಟ್ನ ಯೂಸ್ ಮಾಡಬೇಕು. ಒಂದೇದು ಕಟ್ ಮಾಡಿ ಆಗಲೇ ಎಲ್ಲ ಅದರಲ್ಲಿರುವಂಥ ಆಯಿಲ್ನ ತಕ್ಕೊಂಡೆ. ಇನ್ನು ಎರಡನೇ ಕ್ಯಾಪ್ಸುಲನ್ನು ಕೂಡ ಇದರಲ್ಲಿ ಕಟ್ ಮಾಡಿ ಹಾಕ್ಕೊಂಡೆ. ಇದಾದಮೇಲೆ ನಾವೇನು ಮಾಡಬೇಕು, ಇದನ್ನು ಇದು ಇಷ್ಟೇ ಇಂಗ್ರೀಡಿಯೆಂಟ್. ಇದನ್ನು ಪೇಸ್ಟ್ ಮಾಡ್ಕೊಂಡು ಬಂತು. ಪೇಸ್ಟ್ ಮಾಡ್ಕೊಂಡು ಬಂದಾದಮೇಲೆ ಇದನ್ನು ಏನು ಮಾಡಬೇಕು ಅಂದರೆ ಚೆಂದಾಗಿ ಕೂದಲಕ್ಕೆ ಹಚ್ಕೋಬೇಕು. ಇದನ್ನು ತಲೆಗೆ ಹಚ್ಕೊಂಡು ಅರ್ಧ ತಾಸಿಂದ 1 ತಾಸು ಬಿಟ್ಟು ನಾವು ತಲೆನ ಶಾಂಪು ಹಾಕ್ಕೊಂಡು, ಮೈಲ್ಡ್ ಶಾಂಪು ಹಾಕ್ಕೊಂಡು ಎರ್ಕೊಂಡ್ರೆ ನಮ್ಮ ಕೂದಲು ಸಿಲ್ಕಿ ಆ್ಯಂಡ್ ಶೈನಿ ಆಗುತ್ತೆ. ಇದನ್ನು ವಾರದಲ್ಲಿ ಏನಿಲ್ಲ ಅಂತಂದರೂ 2 ದಿನ ಯೂಸ್ ಮಾಡ್ಕೊತ ಹೋಗಬೇಕು. ಈಗ ಹಿಂಗೆ 3 ತಿಂಗಳ ಕಂಟಿನ್ಯೂ ಮಾಡಿದ್ರೆ ನಿಮ್ಮ ಕೂದಲು ಸಿಲ್ಕಿ ಆ್ಯಂಡ್ ಶೈನಿ ಆಗುತ್ತೆ. Thank you.